ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಒಂದು ಮುಖ್ಯವಾದ ವಿಷಯವನ್ನು ನಿಮ್ಮ ಎದುರುಗಡೆ ಇಡ್ತಾ ಇದ್ದೀನಿ. ಅದು ಏನಂತ ಅಂದರೆ, ಡೇಟಾನ ಹ್ಯಾಕ್ ಮಾಡಿಬಿಟ್ಟು ತುಂಬ ಜನ ಫೋನ್ ಮಾಡಿ ಲಕ್ಕಿ ಡ್ರಾ ಬಂದಿದೆ, ಅದು ಬಂದಿದೆ, ಸ್ಕ್ಯಾಮ್ ಎಲ್ಲ ಮಾಡ್ತಾರಲ್ಲ, ಅದೇ ಥರ ಇವಾಗ ಅಂಗನವಾಡಿ ಮೇಲೆ ಕೂಡ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ ಯಾರ್ಯಾರು ಅಂಗನವಾಡಿಯಿಂದ ಫುಡ್ಡು ಅದು ಎಲ್ಲ ತಗೋತಾ ಇದ್ದೀರಾ ಅವರೆಲ್ಲ ತುಂಬಾ ಹುಷಾರಾಗಿರಿ. ಅದು ಅಲ್ಲದೆ ಮೊದಲಿಗೆ ಅವರೇ ನಮ್ಮ ಹೆಸರು, ನಮ್ಮ ಹಸ್ಬೆಂಡ್ ಹೆಸರು ಮತ್ತು ನಮ್ಮ ಮಗು ಹೆಸರು ಕೂಡ ಹೇಳ್ತಾರೆ. ಅವ್ರು ಹೇಳಿದ ತಕ್ಷಣ ಒಂದು ಓಕೆ ಅಂತ ಹೇಳಿದ್ರೆ ಆನ್ಲೈನ್ ಪೇಮೆಂಟು ನಿಮಗೆ ಇವಾಗ ಅಕೌಂಟಲ್ಲಿ ಐನೂರು ರೂಪಾಯಿ ಇರಬೇಕು, ಇಲ್ಲ ಎರಡು ಸಾವಿರ ರೂಪಾಯಿ ಇರಬೇಕು ಅಂತ ಹೇಳಿ ಒಂದು ಲಿಂಕ್ ಕಳಿಸ್ತೀವಿ, ಅದನ್ನು ಪ್ರೆಸ್ ಮಾಡಿ ನಿಮಗೆ ಹನ್ನೆರಡು ಸಾವಿರ ರೂಪಾಯಿ ಅಕೌಂಟಿಗೆ ಬರುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಇದನ್ನು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಹೌದಾ ಅಂತ ಹೇಳಿ ಕಾಲ್ ಕಟ್ ಮಾಡಿ ನಿಮ್ಮ ಅಂಗನವಾಡಿ ಅವ್ರ ನಂಬರ್ ಏನಾದರೂ ಇತ್ತು ಅಂತಂದರೆ ಅವ್ರ ಹತ್ರ ಫೋನ್ ಮಾಡಿ ಈ ಥರ ಕೇಳ್ತಾ ಇದ್ದಾರೆ ಅಂತ ಒಂದು ಮಾತು ಕೇಳಿ. ಯಾಕಂದರೆ ಈಗೆಲ್ಲ ತುಂಬ ಜನ ಆ ಥರ ಮಾಡ್ತಾ ಇದ್ದಾರೆ. ನಾನು ಕೂಡ ಇವತ್ತು ಅಂಗನವಾಡಿಗೆ ಮಗುಗೆ ಫುಡ್ ಇಸ್ಕೊಂಡು ಬರೋಕ್ಕೆ ಹೋದಾಗ ಈ ವಿಷಯ ಅಂಗನವಾಡಿಯವರೇ ಹೇಳಿದ್ದು. ಎಲ್ಲರೂ ಇದರಿಂದ ಹುಷಾರಾಗಿರಿ. ನಿಮ್ಮ ನಂಬರ್ನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ ತಕ್ಷಣವೇ ಅವರು ಕಾಲ್ ಕಟ್ ಮಾಡಿದ್ರು. ಆದರೆ ಹಿಂದಿನಲ್ಲೇ ಮಾತಾಡ್ತಾರೆ, ಕನ್ನಡ ಬರಲಿಲ್ಲ, ಇಂಗ್ಲೀಷು ಕೂಡ ಮಾತಾಡಲಿಲ್ಲ ಅವರು. ನಾನೀಗ ಹೇಳಿರೋ ವಿಷಯಗಳು ಎಷ್ಟು ಜನಕ್ಕೆ ಉಪಯೋಗ ಆಗತ್ತೋ ದಯವಿಟ್ಟು ಅವರು ಕೂಡ ಗೊತ್ತಿರೋರಿಗೆ ಎಲ್ಲರಿಗೂ ಆದಷ್ಟು ಹೇಳಿ, ಈ ಥರ ಸ್ಕ್ಯಾಮ್ಗಳಿಂದ ತಪ್ಪಿಸ್ರಿ. ಯಾಕಂದರೆ ಗೌರ್ಮೆಂಟಿಂದ ದುಡ್ಡು ಬರುತ್ತೆ ಅಂತ ಏನಾದರೂ ಅವರು ಕ್ಲಿಕ್ ಮಾಡಿದ್ರೆ ಅನ್ಯಾಯವಾಗಿ ನಿಮ್ಮ ದುಡ್ಡೇ ಕಳ್ಕೊತೀರ. ಅದಕ್ಕೆ ಹೇಳ್ತಾ ಇದ್ದೀನಿ, ಹುಷಾರಾಗಿರಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ನೂರ ಹತ್ತೊಂಬತ್ತು. ದುಷ್ಯಂತ್ ಮನೆಯವರೆಲ್ಲರೂ ಶಾಪಿಂಗ್ ಮುಗಿಸಿ ಮನೆಗೆ ಬಂದಾಗ ಸಂಜೆ ಐದು ಗಂಟೆ ಆಗಿತ್ತು. ಬಂದ ತಕ್ಷಣವೇ ಅಜ್ಜಯ್ಯ ಮತ್ತು ಧೃತಿ ಇಬ್ಬರು ಸೇರಿ ಎಲ್ಲರಿಗೂ ಸ್ನ್ಯಾಕ್ಸ್ ಜೊತೆಗೆ ಕಾಫಿ ತಯಾರಿ ಮಾಡಿ ಡೈನಿಂಗ್ ಟೇಬಲ್ ಹತ್ರ ತಂದರು. ಇದೆಲ್ಲ ಯಾಕಮ್ಮ ಮಾಡ್ತೀಯ ಧೃತಿ, ನೀನು ಮದುವೆ ಹೆಣ್ಣು, ಹಾಗಾಗಿ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನಿನ್ನ ಮುಖದಲ್ಲಿನ ಕಾಂತಿಯನ್ನು ಹೋಗಿಸ್ಕೋಬೇಡ ಅಂತ ಹೇಳಿದ್ರು ಚಂದ್ರಪಾಲ್ ಕಾಳಜಿಯಿಂದ. ಅಯ್ಯೋ ಮಾವ, ನಂಗೆ ಮದುವೆ ಆಗ್ತಾ ಇರೋದು ಇದು ಮೂರನೇ ಬಾರಿ, ಅದು ಕೂಡ ಒಂದೇ ವ್ಯಕ್ತಿ ಜೊತೆಗೆ. ನನಗಂತೂ ನಿಮ್ಮ ಮಗನ ಮುಖ ನೋಡಿ ನೋಡಿ ಸಾಕಾಗಿ ಹೋಗಿದೆ, ಯಾವುದಾದ್ರೂ ಹೊಸ ಮುಖವನ್ನು ತೋರಿಸಿ ಅಂತ ಕೀಟ್ಲೆ ಮಾಡೋಕ್ಕೆ ಶುರು ಮಾಡಿದ್ಲು ಧೃತಿ. ಏನೇ, ನಾನು ನಿಂಗೆ ಹಳೆ ಮುಖ ಆಗೋದ್ನಾ, ಮಾಡ್ತೀನಿರು ಅಂತ ಹೇಳ್ದೋನು ಅವಳನ್ನು ಓಡಿಸ್ಕೊಂಡು ಹೋದ ದುಷ್ಯಂತ್. ಅವಳು ಕೂಡ ಇಡೀ ಮನೆ ತುಂಬ ಓಡಾಡಿ ಕೈಗೆ ಸಿಗದಂತೆ ತಪ್ಪಿಸ್ಕೋತಾ ಇದ್ಲು. ಅವರಿಬ್ಬರ ಆಟವನ್ನು ನೋಡ್ತಾ ಉಳಿದ ಮೂರು ಹಿರಿಯ ಜೀವಗಳು ಮನಸ್ಸಲ್ಲೇ ಅವರಿಗೆ ನೂರು ಕಾಲ ಈ ಜೋಡಿ ಹೀಗೆ ಬಾಳ್ಲಿ ಅಂತ ಹಾರೈಸಿದ್ರು.
ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದ ಧೃತಿ ಕೆಲಸಗಳಲ್ಲಿ ಮುಳುಗಿದ್ಲು. ಎಲ್ಲರೂ ಎದ್ದೇಳೋ ಅಷ್ಟರಲ್ಲಿ ತಿಂಡಿ ರೆಡಿ ಮಾಡ್ದೋಳು ಅತ್ತೆ ಮಾವನ ರೂಮಿಗೆ ಹೋಗಿ ಕಾಫಿ ಕೊಟ್ಟು ದುಷ್ಯಂತ್ಗೆ ಕಾಫಿ ಹಿಡಿದು ಅವನ ರೂಮಿಗೆ ಹೋದ್ಲು. ರೀ ಅಂದ್ಲು. ಹ್ಞೂ, ಅವನು ಎದ್ದೋಳು ಯಾವ ಸೂಚನೆನೂ ಇರಲಿಲ್ಲ. ರೀ ಅಂತ ಕಾಫಿ ಅಲ್ಲೇ ಟೇಬಲ್ ಮೇಲಿಟ್ಟು ಅವನ ಹತ್ರ ಬಂದು ಅವನ ಕೂದಲನ್ನು ಮೇಲೆ ಸರಿಸಿ ಹಣೆಗೆ ಹೂ ಮುತ್ತಿಟ್ಲು. ಅಷ್ಟೇ, ಅವಳ ಸೊಂಟವನ್ನು ಬಳಸಿ ಬೆಡ್ ಮೇಲೆ ಎಳ್ಕೊಂಡು ಅವಳ ಎದೆ ಮೇಲೆ ಮಲಗ್ದ ದುಷ್ಯಂತ್. ಅವಳ ಹೃದಯ ಬಡಿತ ಮಾತ್ರ ನೂರರ ಗಡಿ ದಾಟಿತ್ತು. ನಾನು ನಿನ್ನ ಹತ್ರ ಈಗಲೇ ದಾಂಪತ್ಯ ಶುರು ಮಾಡಲ್ಲ ಬಿಡೆ, ನನಗೆ ನನ್ನ ಲಿಮಿಟ್ಸ್ ಗೊತ್ತು ಅಂತ ಅವಳನ್ನು ಮತ್ತಷ್ಟು ಗಟ್ಟಿಯಾಗಿ ತಬ್ದ ದುಷ್ಯಂತ್. ಗಟ್ಟಿಯಾಗಿ ಹಿಡಿದ ಉಸಿರನ್ನ ಬಿಟ್ಟು ನಿರಾಳಳಾದ್ಲು ಧೃತಿ. ರೀ ಏನಿದೆಲ್ಲ, ನಾಳೆ ನಮ್ಮ ಮದುವೆ, ಅಲ್ಲಿವರೆಗೂ ನನ್ನಿಂದ ದೂರ ಇರಿ ಅಂತ ಸುಳ್ಳು ಸುಳ್ಳೇ ಗದ್ರದ್ಲು ಧೃತಿ. ಧ್ರು ಪ್ಲೀಸ್ ಮಾ, ಎರಡೇ ಎರಡು ನಿಮಿಷ ಅಂತ ಮತ್ತೆ ಅವಳನ್ನು ತಬ್ಬಿದ ದುಷ್ಯಂತ್. ಇವರು ಈಗ ನನ್ನನ್ನು ಬಿಡೋ ಹಾಗೆ ಕಾಣ್ತಾ ಇಲ್ಲ ಅಂತ ಒಂದು ಉಪಾಯ ಮಾಡಿ, ಅತ್ತೆ ನೀವ್ಯಾಕೆ ಬರೋಕೆ ಹೋದ್ರಿ, ಕರೆದಿದ್ರೆ ನಾನೇ ಬರ್ತಿದ್ದೆ ಅಂತ ಹೇಳಿದ್ಲು ಧೃತಿ. ಮಲಗಿದ್ದ ದುಷ್ಯಂತ್ ಪಟ್ಟನೆ ಕಣ್ಣು ತೆರೆದು ಅವಳಿಂದ ದೂರ ಸರ್ದ. ನಗುತ್ತಲೇ ಛಂಗಂತ ಬೆಡ್ಡಿಂದ ಹಾರಿದ ಧೃತಿ, ಕಾಫಿ ಕುಡಿದು ಬೇಗ ರೆಡಿಯಾಗಿ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೊರಟು ಓಡ್ಲು. ಅವಳೋದ ಕಡೆಯೇ ನೋಡಿದ ದುಷ್ಯಂತ್, ಯಪ್ಪಾ ಎಂಥ ಚುರುಕು ಇವಳು ಅಂತ ಅಂದ್ಕೊಂಡೇ ಕಾಫಿ ಕುಡಿದು ಸ್ನಾನಕ್ಕೆ ಹೋದ. ಬೆಳಗ್ಗೆ ಎದ್ದ ಸೌರಭ್ಗೆ ಮನಸ್ಸು ಒಂಥರ ಹಗುರಾಗಿತ್ತು. ತನ್ನ ಮನಸ್ಸಲ್ಲಿ ಇದ್ದ ಕಳವಳಕ್ಕೆ ತನ್ನ ತಾಯಿ ಮತ್ತು ಕಾವ್ಯ ಇಬ್ಬರೂ ಅವನನ್ನ ಸಮಾಧಾನ ಮಾಡಿ ಮನಸ್ಸನ್ನ ತಿಳಿ ಮಾಡಿದ್ರು. ಅದೇ ಕಾರಣಕ್ಕೆ ಇವತ್ತು ಸೌರಭ್ನ ಮನಸ್ಸು ಹಗುರಾಗಿತ್ತು. ಇತ್ತ ಕಾವ್ಯಾಳ ಮನಸ್ಸು ಕೂಡ ನೆಮ್ಮದಿಯಾಗಿತ್ತು. ಯಾಕಂದರೆ ಅವಳು ತುಂಬ ಪ್ರೀತಿ ಮಾಡ್ತಾ ಇದ್ದ ಸೌರಭ್ ಅವಳನ್ನು ಗಟ್ಟಿಯಾಗಿ ತಬ್ಬಿದ್ದನ್ನು ನೆನಪು ಮಾಡಿಕೊಂಡೋಳು ಅವಳ ಮೈಯನ್ನು ಅವಳೇ ಒಮ್ಮೆ ಅಪ್ಕೊಂಡು, ಇಷ್ಟು ಸಾಕು ಸೌರಭ್ ಸರ್ ನನ್ನ ಜೀವನಕ್ಕೆ, ಜೀವ ಇರೋವರೆಗೂ ಇದನ್ನೇ ನೆನಪು ಮಾಡ್ಕೊಳ್ತಾ ಜೀವನ ನೂಗ್ತೀನಿ ಅಂತ ಅಂದ್ಕೊಂಡ್ಳು. ದುಷ್ಯಂತ್ ಕೀಟಲೆಯಿಂದ ರೂಮಿಂದ ಹೊರಗಡೆ ಬಂದ ಧೃತಿಗೆ ಅಲ್ಲಿದ್ದವರನ್ನ ನೋಡಿ ನಂಬೋಕೆ ಆಗಲಿಲ್ಲ. ತಾತಯ್ಯ ಅಂತ ಓಡ್ಕೊಂಡು ಬಂದವಳು ಹಂಪಿಯ ತಾತಯ್ಯನನ್ನ ಅಪ್ಪಿ ಕಣ್ಣೀರಾದ್ಲು. ಯಾಕವ್ವ ಅಳ್ತೀಯ, ನಿನ್ನ ಜೀವನನ ಬೆಂಕಿಯಿಂದ ಬಾಂಡ್ಲಿಗೆ ಹಾಕ್ದೋನು ಕಣವ ನಾನು ಅಂತ ಅವರು ಕೂಡ ಕಣ್ಣೀರಾದರು. ಹಾಗೆಲ್ಲ ಮಾತಾಡಬೇಡಿ ಅಪ್ಪಾಜಿ, ಧೃತಿ ನಮ್ಮ ಮನೆಗೆ ಅದೃಷ್ಟವನ್ನು ಹೊತ್ಕೊಂಡು ಬಂದೋಳು. ಅವಳು ಬಂದ ನಂತರ ನಮ್ಮ ಮನೆಗೆ ಹಿಡಿದಿದ್ದ ಕೆಟ್ಟ ಗ್ರಹಗಳನ್ನು ಓಡಿಸ್ದೋಳು, ನಮ್ಮ ಮನೆಯ ಮಹಾಲಕ್ಷ್ಮಿ ಅಂತ ಅವಳ ತಲೆಯನ್ನ ಸವರಿದ್ರು ಗುಣಶೀಲ. ಅವರ ಮಾತಿಗೆ ಚಂದ್ರಪಾಲ್ ಕೂಡ ಮಾತು ಸೇರಿಸಿ, ದುರಹಂಕಾರಿಯಾಗಿದ್ದ ನನ್ನ ಮಗ ಇವತ್ತು ಅವನ ಹೆಂಡತಿಗೋಸ್ಕರ ಕೆಳಗಿಳಿದಿದ್ದಾನೆ. ಹಣದಲ್ಲೇ ಎಲ್ಲವನ್ನ ಅಳೆತಾ ಇದ್ದೋನು ಇಂದು ಸಂಬಂಧಗಳಿಗೂ ಕೂಡ ಬೆಲೆ ಕೊಡ್ತಾನೆ ಅಂತ ಧೃತಿಯನ್ನ ಹೊಗಳಿದ್ರು. ಇದನ್ನೆಲ್ಲ ಕೇಳಿಸ್ಕೊಂಡ ತಾತಯ್ಯನ ಮನಸ್ಸು ಸಂತೋಷಪಟ್ಟಿತ್ತು.
ಅಲ್ಲೇ ಇದ್ದ ಸಂಕೋಚ್ ಮತ್ತು ಅವನ ಹೆಂಡತಿ, ನಮ್ಮನ್ನು ಮರ್ತಿರೋ ಹಾಗಿದೆ, ಬಾರೆ ನಾವು ಹೋಗೋಣ ಅಂತ ಹೊರಗಡೆ ಹೋಗೋಕೆ ಅನುವಾದ ಸಂಕೋಚ್. ಅಣ್ಣ, ನಿಂಗೆ ಇದು ನ್ಯಾಯನಾ? ತಾತಯ್ಯನ್ನ ನೋಡಿದ ಖುಷಿಗೆ ನಾನು ಮೊದಲು ಅವರನ್ನ ಮಾತಾಡಿಸಿದ್ದು ಅಷ್ಟೇ, ಅದ್ಗೆ ನೀವಾದರೂ ಹೇಳಿ ಅಂತ ಮುದ್ದು ಮಗುವಿನ ಹಾಗೆ ಹೇಳಿದ್ಲು ಧೃತಿ. ಇಲ್ಲಮ್ಮ, ಅವ್ರು ಸುಮ್ಮನೆ ಹಾಗೆ ಹೇಳ್ತಾ ಇದ್ದಾರೆ, ನಿನ್ನ ಮದ್ವೆನೇ ನೋಡಿಲ್ಲ ಅಂತ ಮೂರು ದಿನಕ್ಕೂ ಮೊದಲೇ ತಯಾರಾಗಿ ಕಾಯ್ತಾ ಇದ್ದೋರು ಅಂತ ಹೇಳಿದ್ದು ಸಂಕೋಚ್ ಅವರ ಹೆಂಡತಿ ಸೌಜನ್ಯ. ಸರಿ ಸರಿ, ಈಗ ಎಲ್ಲರೂ ಬೇಗ ಬನ್ನಿ, ತಿಂಡಿ ಮಾಡೋಣ, ಆಮೇಲೆ ಶಾಸ್ತ್ರಗಳನ್ನು ಮಾಡಬೇಕು ಅಂತ ಹೇಳಿದ್ರು ಗುಣಶೀಲ. ಅವರನ್ನೇ ಪ್ರಶ್ನಾರ್ಥಕವಾಗಿ ನೋಡಿದ್ಲು ಧೃತಿ. ಸೊಸೆ ಮುದ್ದು, ಹಾಗೆಲ್ಲ ನೋಡ್ಬೇಡ, ನಿಮ್ಮಿಬ್ಬರ ಮದುವೆ ಯಾವ ಸಂದರ್ಭದಲ್ಲಿ ಆಯಿತು, ಹೇಗಾಯಿತು ಅನ್ನೋದನ್ನು ನೆನಪು ಮಾಡ್ಕೊ. ಯಾವ ಶಾಸ್ತ್ರನೂ ನಡೀದೆ ಆತುರದಲ್ಲಿ ಆಯಿತು. ಆಗ ಇಬ್ಬರ ಮುಖವೂ ಸಪ್ಪೆ ಇತ್ತು. ಈಗ ಹಾಗಾಗೋಕೆ ನಾನು ಬಿಡಲ್ಲ. ಮದುವೆಯ ಎಲ್ಲ ಶಾಸ್ತ್ರಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಲೇಬೇಕು ಅಂತ ಹೇಳಿದ್ರು ಗುಣಶೀಲ. ಅವರ ಮಾತಿಗೆ ಯಾರೊಬ್ಬರೂ ಕೂಡ ಉಸಿರೆತ್ತದೆ ತಿಂಡಿ ತಿನ್ನೋಕೆ ಬಂದರು. ಅಷ್ಟರಲ್ಲಿ ದುಷ್ಯಂತ್ ಕೂಡ ಬಂದ. ಎಲ್ಲರನ್ನ ತುಂಬು ಮನಸ್ಸಿನಿಂದಲೇ ಮಾತಾಡಿಸ್ದ ದುಷ್ಯಂತ್. ತಿಂಡಿ ಮುಗಿಸಿದ ನಂತರ ಧೃತಿ ಹತ್ರ ಬಂದ ಗುಣಶೀಲ ಅವರು, ಈ ಅರಿಶಿಣ ಬಣ್ಣದ ಸೀರೆ ಉಡು ಅಂತ ಅವಳಿಗೆ ಕೊಟ್ಟರು. ಅವಳ ಜೊತೆ ಸೌಜನ್ಯ ಕೂಡ ಜೊತೆಗೆ ಹೋಗಿ ಸೀರೆ ಉಡಿಸ್ಕೊಟ್ಟು ಕೆಲವೊಂದು ಅಲಂಕಾರಿಕ ಒಡವೆ ಹಾಕಿ ರೆಡಿ ಮಾಡಿದ್ರು. ಈ ಕಡೆ ದುಷ್ಯಂತ್ ಬಿಳಿ ಬಣ್ಣದ ಪಂಚೆಗೆ ಹಳದಿ ಬಣ್ಣದ ಶರ್ಟ್ ಹಾಕಿ ರೆಡಿಯಾಗಿ ಬಂದ. ಅಷ್ಟರಲ್ಲಿ ಮನೆಯ ಹೊರಗಡೆ ಚಪ್ಪರ ಹಾಕಿದ್ರು. ಅವರ ಕೈಯಲ್ಲೇ ಪೂಜೆ ಮಾಡಿಸಿ ಅರಿಶಿಣ ಶಾಸ್ತ್ರ ಮಾಡೋಕೆ ಕೂರಿಸಿದ್ರು. ಮೊದಲೇ ಅವರಿಬ್ಬರಿಗೂ ಮದುವೆ ಆಗಿದ್ರಿಂದ ಇಬ್ಬರನ್ನು ಪಕ್ಕದಲ್ಲೇ ಕೂರಿಸಿದ್ರು. ಅನಸೂಯ ದಂಪತಿಗಳು ಮತ್ತು ಅವರ ಮಗ, ಸೊಸೆ, ಮೊಮ್ಮಕ್ಕಳು ಬಂದರು. ಅವರನ್ನ ನೋಡಿ ಕೂತಲ್ಲೇ ಖುಷಿಪಟ್ಲು ಧೃತಿ. ಮೊದಲಿಗೆ ಹಿರಿಯರು ಅಂತ ಇದ್ದ ಅನಸೂಯ ಅವರೇ ಅರಿಶಿಣವನ್ನು ಹಚ್ಚಿ ಶಾಸ್ತ್ರ ಮಾಡಿದ್ರು. ನಂತರ ಚಂದ್ರಪಾಲ್ ದಂಪತಿಗಳು, ಸಂಕೋಚ್ ದಂಪತಿಗಳು ಹಾಗೂ ತಾತಯ್ಯ ಎಲ್ಲರೂ ಅರಿಶಿಣ ಹಚ್ಚಿ ಕಣ್ಣಲ್ಲಿ ನೀರನ್ನ ತುಂಬಿಕೊಂಡು ಮನಸ್ಸು ಪೂರ್ತಿಯಾಗಿ ಹಾರೈಸಿದ್ರು ತಾತಯ್ಯ. ಧೃತಿ ಕೂಡ ಈ ಸಮಯದಲ್ಲಿ ನನ್ನ ಅಪ್ಪ ಅಮ್ಮ ಇರಬೇಕಿತ್ತು ಅಂತ ದುಃಖ ಪಟ್ಲು. ಅದನ್ನ ಅರಿತವನಂತೆ ಅವಳ ಕೈ ಹಿಡಿದು ಸಂತೈಸುವಂತೆ ಹಿಡಿದ ಅವಳ ಪತಿರಾಯ. ಅಂತೂ ಇಬ್ಬರಿಗೂ ಅರಿಶಿಣ ಶಾಸ್ತ್ರ ಮುಗಿಸಿದ್ರು. ಹಾಗೆಯೇ ಮಂಗಳ ಸ್ನಾನ ಕೂಡ ಮಾಡೋಕೆ ತಯಾರಿ ಮಾಡಿದ್ರು. ಮಂಗಳ ದ್ರವ್ಯಗಳಿಂದ ನೀರನ್ನ ಹಾಕಿ ಇಬ್ಬರಿಗೂ ಮತ್ತೊಮ್ಮೆ ಸ್ನಾನ ಮಾಡೋಕೆ ಕಳಿಸಿದ್ರು. ರಾತ್ರಿ ಮೆಹಂದಿ ಶಾಸ್ತ್ರ ಕೂಡ ಮಾಡಿದ್ರು. ಅದರಲ್ಲಿ ದುಷ್ಯಂತ್ನ ಹೆಸರು ಧೃತಿ ಕೈಯಲ್ಲಿ ಪಟ್ಟಾಗಿ ಕೂತಿತ್ತು. ಶಾಸ್ತ್ರಗಳೆಲ್ಲವೂ ಸುಗಮವಾಗಿ ನಡೆದ ನಂತರ ಮನೆಯಲ್ಲಿ ದೇವರ ಮುಂದೆ ದೀಪ ಹಚ್ಚಿದ್ಲು ಧೃತಿ. ಹಬ್ಬದ ಅಡುಗೆ ತಯಾರಾಗಿತ್ತು. ಎಲ್ಲರೂ ನೆಲದ ಮೇಲೆ ಕೂತು ಬಾಳೆ ಎಲೆ ಊಟ ಮಾಡಿದ್ರು. ಧೃತಿಗೆ ಅಂತ ಬೇರೆ ರೂಮ್ ಇತ್ತು. ಈಗ ಧೃತಿ ಮತ್ತು ದುಷ್ಯಂತ್ ಇಬ್ರು ಬೇರೆ ಬೇರೆ ಮಲ್ಗೋಕೆ ರೆಡಿಯಾಗ್ತಾ ಇದ್ರು. ಇತ್ತ ದುಷ್ಯಂತ್ ತುಂಬು ಚಂದಿರನ ನೋಡ್ತಾ ಇದ್ದಾಗ ಮೊಬೈಲ್ ಸದ್ದಿಗೆ ನೋಡ್ದೋನ ತುಟಿ ಅರಳ್ತು. ಹಾಗೆ ಅದಕ್ಕೆ ರಿಪ್ಲೈ ಕೂಡ ಮಾಡ್ದ.
ಅಲ್ಲಿ ಬಂದಿದ್ದು ಧೃತಿ ಮೆಸೇಜ್. ನಮ್ಮ ಹೊಸ ಸಂಸಾರವನ್ನು ನೀವು ಮೊದಲು ಇದ್ದ ರೂಮಲ್ಲೇ ಮಾಡೋಣ, ಪ್ಲೀಸ್ ಈಗಲಾದರೂ ನಿಮ್ಮ ರೂಮನ್ನು ಸ್ಟಡಿ ರೂಮಿಂದ ನಮ್ಮಿಬ್ಬರ ರೂಮನ್ನಾಗಿಸಿ ಮಾಡಿಸಿ ಅಂತ ಇತ್ತು. ಮಾರನೇ ದಿನ ಬೆಳಗ್ಗೆ ಎಲ್ಲರೂ ಬೇಗ ಎದ್ದು ರೆಡಿಯಾದರು. ಈತ ಬ್ಯೂಟಿಷಿಯನ್ ಕೈಚಳಕದಿಂದ ಧೃತಿ ಮತ್ತು ದುಷ್ಯಂತ್ನನ್ನ ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಬಿಳಿ ಬಣ್ಣದ ದುಬಾರಿ ರೇಷ್ಮೆ ಸೀರೆಗೆ ಹಸಿರು ಬಣ್ಣದ ಬಂಗಾರದ ಬಾರ್ಡರ್ ಸೀರೆ ಉಟ್ಟು ದೇವಲೋಕದ ಅಪ್ಸರೆಯಂತೆ ಕಂಡಿದ್ಲು ಧೃತಿ. ದುಷ್ಯಂತ್ ಕೂಡ ಮೈಸೂರು ರೇಷ್ಮೆ ಪಂಚೆಗೆ ರೇಷ್ಮೆ ಶಲ್ಯ ಹಾಕಿ ಮೈಸೂರು ಪೇಟ ಹಾಕಿ ರೆಡಿಯಾಗಿದ್ದ. ಎಲ್ಲರೂ ಮೊದಲೇ ದೇವಸ್ಥಾನಕ್ಕೆ ಬಂದು ಮದುವೆಗೆ ಬೇಕಾದ ತಯಾರಿಯನ್ನ ಮಾಡ್ಕೋತಾ ಇದ್ರು. ಅರಿಶಿಣ ಶಾಸ್ತ್ರದಲ್ಲಿ ಯಾರೆಲ್ಲ ಇದ್ರು ಅವರುಗಳ ಜೊತೆಗೆ ವೈಭವ್ ದಂಪತಿಗಳು ಹಾಗೂ ಅವರ ಮಗ ಸೌರಭ್ ಮತ್ತು ಅವರ ತಾಯಿ ಜ್ಯೋತಿ, ಕಾವ್ಯ ಇಷ್ಟು ಜನ ಬಂದಿದ್ರು. ಹಂಪಿಯ ವಿರೂಪಾಕ್ಷ ಗುರುಗಳ ಸಮ್ಮುಖದಲ್ಲಿ ಮದುವೆ ನಡೆಯಲಿತ್ತು. ದುಷ್ಯಂತ್ ಮತ್ತು ಧೃತಿ ದೇವಸ್ಥಾನಕ್ಕೆ ಡ್ರೈವರ್ ಜೊತೆ ಬಂದರು. ಕಾರಲ್ಲಿ ತನ್ನವಳನ್ನ ನೋಡಿ ಕಣ್ಣು ತುಂಬಿಕೊಂಡಿದ್ದ ದುಷ್ಯಂತ್. ಅರಿಶಿಣದ ನೀರಿಗೆ ಅವಳ ಮೈಬಣ್ಣ ಬಂಗಾರದ ಬಣ್ಣಕ್ಕೆ ತಿರುಗಿತ್ತು. ಕಾರಿಂದ ಇಳಿದವರನ್ನ ನೋಡಿದ್ದೇ ಸೌರಭ್ ಮತ್ತು ಕಾವ್ಯ ಇಬ್ಬರು ಬಂದು ಅವರನ್ನ ಕರ್ಕೊಂಡು ಮದುವೆ ನಡೆಯೋ ಜಾಗಕ್ಕೆ ಬಂದರು. ಧೃತಿಯನ್ನ ಮದುಮಗಳ ಅಲಂಕಾರದಲ್ಲಿ ನೋಡಿದ ಸೌರಭ್ಗೆ ವಿಚಿತ್ರ ಭಾವವೊಂದು ಮೂಡಿ ಮರೆಯಾಯಿತು. ಮದುವೆಯಾದವಳನ್ನ ತಿಳಿಯದೆ ಇಷ್ಟಪಟ್ಟೆ ಅನ್ನೋ ಪಶ್ಚಾತ್ತಾಪ ಮೂಡಿತ್ತು. ತಕ್ಷಣ ಅವಳನ್ನ ಒಳ್ಳೆ ಗೆಳತಿಯಾಗಿ ನೋಡಿ ತನ್ನ ಮನಸ್ಸಿನ ಭಾವನೆಯನ್ನ ಸರಿಪಡಿಸ್ಕೊಂಡ. ಹಸೆಮಣೆ ಮೇಲೆ ಕೂತ ಮಧುಮಕ್ಕಳಿಗೆ ಶಾಸ್ತ್ರಗಳನ್ನ ಮಾಡಿಸ್ತಾ ಇದ್ರು ಗುರುಗಳು. ದುಷ್ಯಂತ್ ಮತ್ತು ಧೃತಿ ಜೋಡಿಯನ್ನ ನೋಡಿದ ಗುರುಗಳು ಸಾಕ್ಷಾತ್ ಶಿವ ಪಾರ್ವತಿಯನ್ನೇ ಕಂಡಂತೆ ಆಗಿತ್ತು. ಶಿವಪ್ಪ, ಈ ಜೋಡಿಗೆ ಮುಂದೆ ಬರುವ ಕಷ್ಟಗಳು ತಪ್ಪಿದ್ದಲ್ಲ. ಇಬ್ಬರು ಒಬ್ರಿಗೋಸ್ಕರ ಇನ್ನೊಬ್ರು ಹುಟ್ಟಿರೋದು ಅಂತ ದೇವರಿಗೂ ಗೊತ್ತು. ಇಬ್ಬರ ಸಂಕಷ್ಟದ ದಿನಗಳಲ್ಲಿ ಜೊತೆಯಾಗಿ ಎದುರಿಸಲಿ ಅಂತ ಆಶೀರ್ವಾದ ಮಾಡು ತಂದೆ ಅಂತ ಬೇಡಿದ್ರು. ಶಾಸ್ತ್ರಗಳನ್ನು ಮುಗಿಸಿ ಗಟ್ಟಿಮೇಳ ವಾದ್ಯ ಮುಳುಗಲು ಎಲ್ಲರ ಸಮ್ಮುಖಕ್ಕೆ ತಾಳಿಯನ್ನ ತೋರಿಸಿ ತನ್ನವಳ ಒಪ್ಪಿಗೆಯನ್ನು ಕಣ್ಣಲ್ಲೇ ಕೇಳ್ದ ದುಷ್ಯಂತ್. ಧೃತಿ ಕೂಡ ನಾಚಿ ರೆಪ್ಪೆಯನ್ನ ಬಾಗಿಸಿದ್ದನ್ನೇ ಒಪ್ಪಿಗೆ ಅಂತ ತಿಳ್ಕೊಂಡೋನು ಅವಳಿಗೆ ತಾಳಿ ಕಟ್ಟಿ ಮೂರು ಗಂಟನ್ನ ಕಟ್ಟದ. ತಾಳಿ ಕಟ್ಟಿದ ನಂತರ ಅವಳ ಕಿವಿಯ ಹತ್ರ ಬಾಗಿ, ತುಂಬ thanks Dhriti, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ಅಂತ ಅವಳ ಹಣೆಗೆ ಸಭ್ಯತೆಯ ಮುತ್ತು ಕೊಟ್ಟ. ಅಂತೂ ಇಂತೂ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಮದುವೆಯ ಅನುರಾಗದ ಬಂಧನಕ್ಕೆ ಪರಸ್ಪರ ಒಪ್ಪಿಗೆಯ ಮೇಲೆ ಸತಿಪತಿಗಳಾಗಿದ್ದರು. ಎಲ್ಲರೂ ಮನಸ್ಸು ಪೂರ್ತಿಯಾಗಿ ಆಶೀರ್ವದಿಸಿದರು. ಅವರಿಬ್ಬರ ನಾಲ್ಕು ವರ್ಷದ ವನವಾಸ ನೋಡಿದವರು ಕಣ್ಣಂಚಲ್ಲಿ ನೀರನ್ನು ತುಂಬಿಕೊಂಡ್ರು.